ಬಂಧುಗಳೇ, ಇವತ್ತು ಏನು ಮೊನ್ನೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿ ಗ್ರಾಮದಲ್ಲಿ ನಡೆದಿರುವಂಥ ಒಂದು ದುರ್ಘಟನೆ ಇವತ್ತು ಒಂದು ವಿಷಾದನೀಯ ಒಂದು ಸಂಗತಿ. ಗುಣತೀರ್ಥ ಗ್ರಾಮದ ಏನು ಕುಮಾರಿ ಭಾಗ್ಯಶ್ರೀ ಗಂಡೂರೆ ಆ ಒಂದು ಯುವತಿಯನ್ನು ಬೆಳಗಿನ ಜಾವ ಅಪಹರಣ ಮಾಡಿಕೊಂಡು ಹೋಗಿ ಒಂದು ಕಡೆ ಒಂದು ಸ್ಮಶಾನ ಮೌನವಾಗಿರುವಂತಹ ಒಂದು ಜಾಗದಲ್ಲಿ ಆ ಯುವತಿಯನ್ನು ಬಲಾತ್ಕಾರ ಮಾಡಿ ಕೊಲೆ ಮಾಡಿರುವಂಥ ಒಂದು ದುರ್ಘಟನೆ ಇವತ್ತು ಬಹಳ ಒಂದು ವಿಷಾದವಾದ ಒಂದು ಸಂಗತಿಯಾಗಿದೆ. ಇವತ್ತು ಈ ದೇಶದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂಥ ಪರಿಸ್ಥಿತಿ ಬಂದದ. ಒಂದು ಕಡೆ ಬೇಟಿ ಪಡಾವ್ ಬೇಟಿ ಬಚಾವ್ ಎನ್ನುವಂಥ ಸ್ಲೋಗನ್ ಒಂದು ಕಡೆ ಇದ್ರೆ, ಇವತ್ತು ಹಗಲು ರಾತ್ರಿ ಎನ್ನದೇ ಮಹಿಳೆಯರ ಮೇಲೆ ಅತ್ಯಾಚಾರಗಳು, ಕೊಲೆಗಳು ಭಾರತ ದೇಶದಲ್ಲಿ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಸಾಗ್ತಾ ಇದೆ. ಇವತ್ತು ಈ ಒಂದು ದೇಶದ ಪರಿಸ್ಥಿತಿ ಯಾವ ಕಡೆ ಸಾಗ್ತಾ ಇದೆ, ಮಹಿಳೆಯರ ಗತಿ ಏನು, ನಮ್ಮ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನು, ಇವತ್ತು ಇದನ್ನೆಲ್ಲ ನಾವು ನೋಡಿದ್ರೆ ಭಾಳ ಒಂದು ದುರಂತ ಇವತ್ತು ನಾವು ಕಾಣ್ತಾ ಇದ್ದೇವೆ. ಇವತ್ತೇನು ಆ ಗುಣತೀರ್ಥವಾಡಿ ಗ್ರಾಮದಲ್ಲಿ ನಡೆದಂಥ ಘಟನೆ ಸಾಮಾನ್ಯ ಘಟನೆ ಅಲ್ಲ. ಆ ಒಂದು ಯುವತಿಯನ್ನು ಕಿಡ್ನಾಪ್ ಮಾಡಿದಲ್ದೇ ಇವತ್ತು ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ. ಸುಮಾರು 3 ದಿನಗಳ ಕಾಲ ಆ ಕೊಲೆ ಆಗಿದೆಯೋ ಅಥವಾ ಅಪಹರಣ ಆಗಿದೆಯೋ ಆ ಯುವತಿ ಎಲ್ಲಿ ಆ ಒಂದು ಸಂಗತಿನೇ ಗೊತ್ತಾಗಿಲ್ಲ. ಇವತ್ತು ಆ ಹುಡುಗಿ ಬೆಳಗಿನ ಜಾವ ಹೋದ ಸಮಯದಲ್ಲಿ ಏನೋ ಒಂದು ಅಲ್ಲಿ ಕೇಸ್ ಕೂಡ ದಾಖಲೆ ಮಾಡ್ತಾರೆ ಆ ಕುಟುಂಬದಸ್ಥರು. ಇವತ್ತು ಆ ಒಂದು ಕುಟುಂಬ ಬಡತನದಲ್ಲಿರುವಂಥ ಕುಟುಂಬ, ಕಡು ಬಡತನ ಆ ಒಂದು ಕುಟುಂಬ ಇವತ್ತು ಅಲ್ಲಿ ಮನೆ ಮಗಳು ಕಾಣೆಯಾಗಿದೆ ಅಂತ ಅಲ್ಲಿ ಅರ್ಜಿ ಕೂಡ ಸಲ್ಲಿಸ್ತಾರೆ. ಇವತ್ತು 3 ದಿನಗಳವರೆಗೆ ಅರ್ಜಿ ಸಲ್ಲಿಸಿದ 3 ದಿನಗಳ ತನಕ ಅಲ್ಲಿ ಒಯ್ದಾರ, ಯಾರು ಆರೋಪಿ, ಏನಾಗಿದೆ ಅಂತ ಗೊತ್ತಾಗಲ್ಲ. ಇಂಥ ಒಂದು ಸಂಗತಿ ಇವತ್ತು ನಮ್ಮ ಮಧ್ಯೆ ಇದೆ. ಮೂರನೇ ದಿನ ಇವತ್ತೇನು 29ನೇ ತಾರೀಕು ಬೆಳಗಿನ ಜಾವ ಹೋದಂಥ ಯುವತಿ ಇವತ್ತು 1ನೇ ತಾರೀಕು, ಸೆಪ್ಟೆಂಬರ್ 1ನೇ ತಾರೀಕು ಬೆಳಗ್ಗೆ 1ನೇ ತಾರೀಕು ಒಂದು ಕೊಳೆತ ಸ್ಥಿತಿಯಲ್ಲಿ ಆ ಶವ ಪತ್ತೆ ಆಗ್ತದೆ. ಇಂಥ ಒಂದು ಘಟನೆ ಇವತ್ತು ನಮ್ಮ ರಾಜ್ಯದಲ್ಲಿ ಅನೇಕ ಘಟನೆಗಳು ನಡೀತಾ ಇವೆ. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಕಲ್ಕತ್ತಾದಲ್ಲಿ ನಡೆದಿರುವಂಥ ಘಟನೆ, ಇವತ್ತು ಕರ್ನಾಟಕ, ಇವತ್ತು ಬೆಂಗಳೂರಿನಲ್ಲಿ ಇವತ್ತು ಏನು ಚೈತನ್ಯ ಸೌಜನ್ಯ ಕೇಸ್ ಮುಚ್ಚೆ ಹೋಯಿತು. ಇವತ್ತು ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಪ್ರಕರಣ, ಅದೇ ಗ್ರಾಮದಲ್ಲಿ ಅಂಜಲಿ ಅಂಬಿಗೇರ್ ಕೊಲೆ ಪ್ರಕರಣ, ಇಂಥ ಒಂದು ಘಟನೆ ಇವತ್ತು ನಮ್ಮ ರಾಜ್ಯ ಅಷ್ಟೇ ಅಲ್ಲ, ದೇಶದ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಇವತ್ತು ನಮ್ಮ ಒಂದು ಹೋರಾಟ ಸಮಿತಿ ವತಿಯಿಂದ ನಾವೆಲ್ಲರೂ ಇವತ್ತು ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರು DSS ಅವರು ಮತ್ತು ನಾವು ಇವತ್ತು ನಮ್ಮ ರಾಮಲಿಂಗ ನಾಟಿಕರು ರಾಜ್ಯ ಉಪಾಧ್ಯಕ್ಷರು, ಪಿಂಟು ಜಮಾದಾರ್ ರಾಜ್ಯ ಕೋಶಾಧ್ಯಕ್ಷರು ಹೋರಾಟ ಸಮಿತಿಯ, ಇವತ್ತು ಅನೇಕ ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂಥ ಶಿವಧಣಿ, ರಾಜ್ಯ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಗುಡ್ಬಾ, ನಾವೆಲ್ಲರೂ ಕೂಡ ಇವತ್ತು ದೇವೇಂದ್ರ ಜಮಾದಾರ್, ನಾವೆಲ್ಲ ಅನೇಕ ಇವತ್ತು ಎಲ್ಲರೂ ಸೇರಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇವತ್ತು ಕೇಂದ್ರ ಸರ್ಕಾರ ಈ ಕೂಡಲೇ ಒಂದು ಕಟ್ಟುನಿಟ್ಟಿನ ಕಾನೂನು ಜಾರಿಗೆ ತಂದು ಇವತ್ತು ಏನು ಇಂಥ ಒಂದು ಬಲಾತ್ಕಾರ ಮಾಡಿ ಕೊಲೆ ಪ್ರಕರಣ ಸಾಬೀತಾಯಿತು ಅಂದರೆ ಅಂಥ ಅಪರಾಧಿಗಳಿಗೆ ನಡು ರಸ್ತೆಯಲ್ಲಿ ನಿಂದಿರಿಸಿ ಗುಂಡಿಟ್ಟು ಎನ್ಕೌಂಟರ್ ಮಾಡುವಂಥ ಕಾನೂನು ಇವತ್ತು ಸರ್ಕಾರ ತರಬೇಕಂತ ನಾವು ಒತ್ತಾಯ ಕೂಡ ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯ ಸರ್ಕಾರ ಕೂಡ ಇಂಥ ಘಟನೆ ಆದಲ್ಲಿ ಇವತ್ತು ಅಲ್ಲಿನ ಪೊಲೀಸ್ ಇಲಾಖೆಗೆ ಕಟ್ಟುನಿಟ್ಟಿನ ಒಂದು ಆದೇಶ ಜಾರಿ ಮಾಡಬೇಕು. ಇವತ್ತು ಆ ಕಿಡ್ನ್ಯಾಪ್ ಆಗ್ಯದ ಅಂಥೇಳಿ 3 ದಿನ ಆದರೂ ಕೂಡ ಶವನೂ ಪತ್ತೆ ಆಗಲ್ಲ. ಇವತ್ತು ಸುಮಾರು ಒಂದು ವಾರದವರೆಗೆ ಅರೆಸ್ಟ್ ಮಾಡೋಕ್ಕಾಗಲ್ಲ. ಇವತ್ತು ಕೇವಲ ಈ ಪರಿಹಾರ ಅಷ್ಟೇ, ಕೇಸ್ ಮಾಡೋದು ಒಂದೇ ಪರಿಹಾರ ಅಲ್ಲ. ಆರೋಪಿಗಳು ಯಾರು ಅಂಥೇಳಿ ಅವರನ್ನು ಅರೆಸ್ಟ್ ಮಾಡಿಸ್ಬೇಕು. ಇದರ ಹಿಂದೆ ಯಾರಿದ್ದಾರೆ, ಎಷ್ಟು ಜನ ಸೇರಿ ಇಂಥ ಕೃತ್ಯ ಮಾಡಿದ್ದಾರೆ, ಇಂಥವರನ್ನು ಕೂಡಲೇ ಅರೆಸ್ಟ್ ಮಾಡಿ ಅವನಿಗೆ ಕಾನೂನು ಕ್ರಮ ಕೊಡಲೇಬೇಕು, ಜರುಗಿಸಲೇಬೇಕು. ಅಷ್ಟೇ ಅಲ್ಲದೆ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವೆಲ್ಲರೂ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಆ ಒಂದು ಅನ್ಯಾಯಕ್ಕೊಳಗಾದಂಥ ಬಡ ಕುಟುಂಬಕ್ಕೆ ರಕ್ಷಣೆ ನೀಡಬೇಕು. ಮೊಟ್ಟ ಮೊದಲನೇದಾಗಿ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ಇವತ್ತು ನಮ್ಮ ಜೊತೆ ಆ ಕುಟುಂಬಸ್ಥರು ಮಾತಾಡಿದ್ದಾರೆ ಬೆಳಗ್ಗೆ, ನೀವು ಏನಾದರೂ ಕೇಸ್ ಮಾಡಿ ಮುಂದುವರೆದ್ರಪ್ಪ ಅಂದರೆ ಇಲ್ಲಿ ನೀವು ಜೀವನ ಸಾಗಿಸೋದು ಕಷ್ಟ ಇದೆ ಅಂತ ಹೇಳಿ ಬೆದರಿಕೆ ಕರೆಗಳು ಕೊಡ್ತಾ ಇದ್ದಾರೆ. ಅಂಥ ಕುಟುಂಬಕ್ಕೆ, ಒಂದು ಬಡತನದಲ್ಲಿರುವಂಥ ಕುಟುಂಬಕ್ಕೆ ರಕ್ಷಣೆ ಕೊಡೋ ಕೆಲಸ ಸರ್ಕಾರ ಮಾಡಲೇಬೇಕು. ಅದ್ರ ಜೊತೆಗೆ ಇವತ್ತು ಆ ಕುಟುಂಬದಲ್ಲಿ ಒಬ್ಬರಿಗೆ ನೌಕರಿ ಕೊಡಬೇಕು ಮತ್ತು ಪರಿಹಾರ ಧನವಾಗಿ ಇವತ್ತು ಸುಮಾರು ಮಿನಿಮಮ್ ಅಂದರೂ ಕೂಡ ಒಂದು 50 ಲಕ್ಷ ಆ ಬಡ ಕುಟುಂಬಕ್ಕೆ ಸರ್ಕಾರ ಸಹಾಯ ಪರಿಹಾರ ರೀತಿಯಲ್ಲಿ ಕೊಡಲೇಬೇಕು. ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಸೆಪ್ಟೆಂಬರ್ 17ನೇ ತಾರೀಕು ಕಲ್ಯಾಣ ಕರ್ನಾಟಕ ಉತ್ಸವ, ಕರ್ನಾಟಕ ಉತ್ಸವಕ್ಕೆ ಆಗಮಿಸ್ತಾ ಇದ್ದಾರೆ ಕಲಬುರಗಿಗೆ. ಆ ಒಂದು ಸಂದರ್ಭದಲ್ಲಿ ಆ ಬಡ ಕುಟುಂಬಕ್ಕೆ ಆ ಮನೆಗೆ ಭೇಟಿ ನೀಡಿ ಅವರಿಗೆ ಸಾಂತ್ವನ ಹೇಳಿ ಆ ಅನ್ಯಾಯಕ್ಕೊಳಗಾದ ಕುಟುಂಬಕ್ಕೆ ಧೈರ್ಯ ತುಂಬೋ ಕೆಲಸ ಸರ್ಕಾರದಿಂದ ಆಗಬೇಕು, ಮುಖ್ಯಮಂತ್ರಿಗಳು ಆ ಕೆಲಸ ಮಾಡಬೇಕಂತ ನಾವು ಇಲ್ಲಿ ಒತ್ತಾಯವನ್ನು
ಸರ್, ಇದಕ್ಕೆ ಮೂಲಭೂತ ಕಾರಣ ಯಾರಂತ ಹೇಳ್ತಾ ಬರ್ತೇವೆ ಸರ್?
ಈಗ ಸುಮಾರು 9 ಜನ ಆರೋಪಿಗಳು ಇಂಥ ಒಂದು ಕೃತ್ಯ ಎಸಗಿದ್ದಾರೆ. ಆ 9 ಜನ ಆರೋಪಿಗಳು ಯಾರೇ ಇರಲಿ, ಇವತ್ತು ಅವರೆಲ್ಲರನ್ನ ಬಂಧಿಸಿ ಅವರಿಗೆ ಶಿಸ್ತು ಕ್ರಮ ಜರುಗಿಸಬೇಕು. ಇಲ್ಲದೆ ಹೋದ್ರೆ ಎನ್ಕೌಂಟರ್ ಮಾಡಬೇಕು. ಅಂದರೆ ಇಂಥ ಕೃತ್ಯಗಳು ತಡಲಿಕ್ಕೆ ಸಾಧ್ಯ ಅದಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.